Welcome back to Bindu Yogesh vlogs Kannada. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ನಾನು ಕೂಡ ಸಿಂಪಲಾಗಿ ಇವತ್ತು ಗೌರಿ ಹಬ್ಬದ ದಿನ ಕೂಡ ಸಿಂಪಲಾಗಿ ಮಾಡ್ಕೊಂಡು ಪೂಜೆ ಅಷ್ಟೇ ಮಾಡಿದ್ದು. ಸೊ ಸ್ವಲ್ಪ ಬೇಜಾರು ಕೂಡ ಇತ್ತು. ಸೊ ಹಾಗಾಗಿ ಮನೆಯಲ್ಲಿ ಏನು ಮಾಡಲಿಕ್ಕೂ ಅಷ್ಟೊಂದು ಹ್ಯಾಪಿನೆಸ್ ಅನ್ನೋದು ಇರಲಿಲ್ಲ ಈ ಸರಿ. ಸೊ ಈ ವರ್ಷ ಗೌರಿ ಹಬ್ಬ ತುಂಬ ಸಿಂಪಲ್ಲಾಗಿಯೇ ಮಾಡ್ಕೊಂಡಿದ್ದಾಯಿತು. ಯಾಕೆಂದರೆ ನಾನು ತುಂಬ ಒಂದು ವಾರದಿಂದ ಮುಂಚೆನೇ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ವಿ. ಬಟ್ ಹಬ್ಬದ ಗೌರಿ ಹಬ್ಬದ ಹಿಂದಿನ ದಿನ ನಮಗೆ ಒಂದು ಸ್ವಲ್ಪ ಬೇಜಾರು ಕೂಡ ಆಯಿತು. ಸೊ ಆ ಬೇಜಾರು ಏನಂತ ಹೇಳ್ತೀನಿ ನಾನು. ಬಟ್ ನನಗಿಲ್ಲಿ ಮನೆಯಲ್ಲಿ ಹಬ್ಬ ಎಲ್ಲ ಮಾಡಲಿಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಆಯಿತಾ. ಬಟ್ ಯಾಕೆ ಗೌರಿ ಹಬ್ಬದಲ್ಲೇ ಈ ಥರ ಆಯಿತು, ಯಾಕೆ ಹಿಂಗಾಯಿತು ಅಂತ ಕೂಡ ಸ್ವಲ್ಪ ಬೇಜಾರು ಕೂಡ ಆಯಿತು. ಹಾಗೆಯೇ ನಾನು ಕೂಡ ಮನೆಯಲ್ಲಿ ಈ ಥರ ಸಿಂಪಲಾಗಿ ಪೂಜೆನ ಮಾಡಿಕೊಂಡೆ. ಆಲ್ಮೋಸ್ಟ್ ಎಲ್ಲ ನಾನು ಗೌರಿ ಹಬ್ಬದ ದಿನ ಯಾವಾಗಲೂ ಪೂಜೆನ ಮುಗಿಸಿ ಅಮ್ಮನೂರಿಗೆ ಹೋಗ್ತಾಯಿದ್ದೆ. ಸೊ ಇವತ್ತು ಏನಾಗಿದೆ ಅಂದರೆ ಗೌರಿ ಹಬ್ಬದ ದಿನ ಹೋಗೋಕ್ಕಾಗಲಿಲ್ಲ. ಸೊ ಹಂಗಾಗಿ ಗಣೇಶ ಹಬ್ಬದ ದಿನ ಹೋಗೋಣ ಅಂತ ಹೇಳಿ ಮನೆಯಲ್ಲೂ ಕೂಡ ಬೇಗ ಬೇಗ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ನೋಡಿ, ನಾನು ಈ ಥರ ಸಿಂಪಲಾಗಿ ಪೂಜೆನ ಮಾಡಿಕೊಂಡೆ. ಯಾಕೆ ಅಂತ ಗೊತ್ತಿಲ್ಲ, ಸರಿಯಾಗಿ ನನಗೆ ಪೂಜೆ ಮಾಡೋಕ್ಕೆ ಕೂಡ ಇಂಟ್ರೆಸ್ಟ್ ಕೂಡ ಇರಲಿಲ್ಲ. ಓಕೆ ಅಂತ ಹೇಳಿಬಿಟ್ಟು ಇರಲಿ ಹೇಗೋ ಮಾಡ್ಕೊಳ್ಳೋಣ ಅಂತ ಹೇಳಿ ಸಿಂಪಲಾಗಿ ಮಾಡಿಕೊಂಡೆ. ಯಾಕೆಂದರೆ ರೀಸನ್ ಇದೆ ಏನಾಯಿತು ಅತ್ತಿಗೆ ಅಂತ ಹೇಳಿ ಈ ಥರ ಸಿಂಪಲಾಗಿ ಹೊರಗಡೆ ಎಲ್ಲ ರಂಗೋಲಿ ಬಿಟ್ಟು ಈ ಥರ ದೇವ್ರ ಹತ್ರನೂ ಕೂಡ ರಂಗೋಲಿ ಎಲ್ಲ ಬಿಟ್ಟಿದ್ದಾಯಿತು. ಗೌರಿ ಹಬ್ಬ ಅಂದಮೇಲೆ ಹೆಣ್ಮಕ್ಳಿಗೆ ತವ್ರ ಮನೆ ನೆನಪಾಗೋದು ಸಹಜ. ಹಾಗೇ ಕೂಡ ಪ್ರತಿ ವರ್ಷ ನೆನಪಾಗೋ ಹಾಗೆ ನನಗೂ ಕೂಡ ಅಮ್ಮನ ಮನೆ ತುಂಬಾ ನೆನಪಾಗ್ತಾಯಿತ್ತು. ಹಾಗೆಯೇ ನಾನು ಕೂಡ ಹೋಗಿ ತುಂಬ ದಿನಗಳಾಗಿತ್ತು. ಹಂಗಾಗಿ ನಾನು ಹೋದರೆ ಆಲ್ಮೋಸ್ಟ್ ಅಲ್ಲಿ ಒಂದು ನೈಟ್ ಕೂಡ ಇರೋಕ್ಕಾಗಲ್ಲ ಅಮ್ಮನ ಮನೇಲಿ. ಇದ್ದರೆ ಸಂಜೆ ಹೋಗ್ತೀವಿ, ನೈಟು ರಿಟರ್ನ್ ಆಗ್ತೀವಿ, ಎಷ್ಟೊತ್ತಾದ್ರೂ ಸರಿ ನೈಟ್ ರಿಟರ್ನ್ ಆಗಿಬಿಡ್ತೀವಿ. ನೋಡಿ, ನಮ್ಮನೆ ಪೂಜೆ ಈ ಥರ ಸಿಂಪಲಾಗಿದೆ. ನಿಮ್ಮ ಮನೇಲೇ ಯಾವ ಥರ ಮಾಡಿದ್ದೀರಾ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗೆಯೇ ನಾವು ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನ ಊಟನ ಮುಗಿಸಿ ನಾನು ಹೋಗಿದ್ದು ಅಮ್ಮನ ಮನೆಗೆ. ಅಮ್ಮನ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಈ ಸರಿ ನನ್ನ ಫ್ರೆಂಡ್ನು ಕೂಡ ನಮ್ಮ ಅಮ್ಮನ ಮನೆಗೆ ಕರ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಕೂಡ ಹೊರಟ್ವಿ. ಹಾಗೆ ನನ್ನ ಫ್ರೆಂಡ್ ಕೂಡ ಅವರು ರೆಡಿಯಾಗಿದ್ದರು. ಸೊ ಹಾಗಾಗಿ ಅವ್ರ ಮನೆ ಹತ್ರ ಬಂದು ನಿಂತಿದ್ದೀವಿ. ಅವರು ಕೂಡ ಬಂದು ಕಾರಲ್ಲಿ ಕೂರ್ತಿದ್ದಾರೆ. ಅವ್ರು ಈ ಸರಿ ನಮ್ಮೂರೆಲ್ಲ ನೋಡಬೇಕು ಅಂದರು, ಹಾಗಾಗಿ ಕರ್ಕೊಂಡೋದ್ವಿ. ಅಲ್ಲಿನ ಸುತ್ತಮುತ್ತ ವೆದರ್ ನೋಡ್ತಾ ಇದ್ದರೆ ನೋಡಿ ಒಂಥರ ಇಲ್ಲಿ ಹಬ್ಬದ ದಿನ ಏನೇನೋ ಒಂಥರ ಫೀಲೆಲ್ಲ ಆಗ್ತಾಯಿತ್ತು. ಸೊ ಹಂಗಾಗಿ ಈ ಸರಿ ಊರಿಗೆ ಹೋಗೋಣ ಅಂತ ಹೇಳಿ ನಾನು ಮನೆಯಲ್ಲಿ ಸ್ವೀಟ್ ಆಗಲಿ ಕಡುಬೆಲ್ಲ ಮಾಡ್ತಾಯಿದ್ದೆ, ಬಟ್ ಮಾಡಲಿಲ್ಲ. ಹಾಗೆಯೇ ಒಬ್ಬಟ್ಟು ಕೂಡ ಮಾಡಬೇಕಿತ್ತು, ಅದನ್ನು ಮಾಡಲಿಲ್ಲ. ಹಾಗೆ ನಾವು ಕೂಡ ರೀಚ್ ಆಗಿದ್ದು ನಮ್ಮ ಊರಿಗೆ. ಇದು ನಮ್ಮ ಊರಿಗೆ ಹೋಗಬೇಕಾದ್ರೆ ನೋಡಿ, ಇದು ಹಲಗನಹಳ್ಳಿ ಅಂತ ಬರುತ್ತೆ. ಈ ಹಲಗನಹಳ್ಳಿಯಿಂದ ಕಟ್ಟಾಗಿ ನಮ್ಮೂರಿಗೆ ಹೋಗಬೇಕು. ಆದಷ್ಟು ಬೇಗನೆ ಬಂದ್ವಿ ಆಯಿತಾ. ಒನ್ ಅವರಲ್ಲೆಲ್ಲ ಬಂದ್ಬಿಟ್ಟು ನಮ್ಮಮ್ಮ ಇನ್ನೂ ತುಂಬ ಲೇಟಾಗಿ ಬರ್ತಾರೆ ಅಂತ ಸ್ವಲ್ಪ ಅಡುಗೆ ಎಲ್ಲ ಮಾಡೋದು ಸ್ವಲ್ಪ ನಿಧಾನ ಮಾಡಿದರು. ಸೊ ಹಾಗಾಗಿ ನಾವು ಇಷ್ಟು ಬೇಗ ಹೋಗ್ತೀವಿ ಅಂತ ಅವ್ರಿಗೂ ಕ್ಲಾರಿಟಿ ಗೊತ್ತಿರಲಿಲ್ಲ. ನಮಗೆ ಇಲ್ಲಿ ಆಲ್ಮೋಸ್ಟ್ ನಾನು ಹಬ್ಬನೇ ಮಾಡಿರಲಿಲ್ಲ, ಇದು ಪೂಜೆ ಅಷ್ಟೇ ಮಾಡಿದ್ದು. ನೋಡಿ, ಇದು ನಮ್ಮ ಸ್ಕೂಲು. ನಾನು ಸೆವೆಂತಿಂದ ಪಿ ಯು ಸಿವರೆಗೂ ನಾನು ಇಲ್ಲೇ ಸ್ಟಡಿ ಮಾಡಿದ್ದು. ಇದು ನಮ್ಮ ಸ್ಕೂಲು. ಬಟ್ ಮುಂಚೆ ಎಲ್ಲ ಚೆನ್ನಾಗಿತ್ತು, ಬಟ್ ಇವಾಗ ತುಂಬ ಬಿಕ್ಕು ಅನಿಸ್ತಿದೆ. ನಾವಿದ್ದಿದ್ದ ಬ್ಯಾಚ್ ಅಂತೂ ತುಂಬಾ ಫಸ್ಟ್, ಅಂದರೆ ನಾವಿದ್ದಿದ್ದ ಬ್ಯಾಚ್ ತುಂಬಾ ಚೆನ್ನಾಗಿತ್ತು ಆಯಿತಾ. ಸೊ ಅಲ್ಲಿಂದ ನಮ್ಮೂರಿಗೆ, ಅಲಗ್ನಳ್ಳಿಯಿಂದ ನಮ್ಮೂರಿಗೆ ಒಂದು ಐದು ಕಿಲೋಮೀಟ್ರ್ ಸಮಥಿಂಗ್ ಆಗುತ್ತೆ. ಇದು ನಮ್ಮ ಎಂಟ್ರೆನ್ಸ್ಗೆ ಹೋಗ್ಬೇಕಾದ್ರೆ ದೊಡ್ಡಮ್ಮ ಚಿಕ್ಕಮ್ಮ ದೇವರು ಯಾರೇ ಬಂದರೂ ಕೂಡ ಇಲ್ಲಿ ನಮಸ್ಕಾರ ಹಾಕಿನೇ ಹೋಗ್ತಾರೆ. ನಮಗೆ ಇದು ನಮ್ಮೂರಿನ ಗ್ರಾಮ ದೇವತೆ ಆಯಿತಾ. ಸೊ ಇಲ್ಲಿಂದ ನಾವು ಮುಂದೆ ನಮ್ಮೂರಿಗೆ ಹೋಗಬೇಕು. ಇಲ್ಲಿ ನನ್ನ ಅಂದರೆ ಪ್ರೈಮರಿ ಸ್ಕೂಲು, ನಾನು ಓದಿದ ಸ್ಕೂಲ್ ಅದು. ನಾನು ನನ್ನ ಫ್ರೆಂಡ್ಸ್ ಎಲ್ಲ ಓದಿರೋಂಥ ಸ್ಕೂಲ್ ಇದು. ಇವಾಗ ತುಂಬ ಚೆನ್ನಾಗಿ ಆಗಿದೆ, ಆವಾಗಲೂ ಚೆನ್ನಾಗಿತ್ತು, ಬಟ್ ಇವಾಗ ಗಿಡ ಅದು ಇದೆಲ್ಲ ಬೆಳೆಸಿದ್ದಾರೆ. ಮುಂಚೆ ಎಲ್ಲ ಸ್ವಲ್ಪ ಖಾಲಿ ಖಾಲಿ ಥರ ಇತ್ತು. ಇದಾದಮೇಲೆ ನಾವು ಕೂಡ ನಮ್ಮ ಮನೆ ಹತ್ರ ಬಂದ್ವಿ. ನಾನು ಮನೆಯೊಳಗೆ ಎಂಟ್ರಿ ಕೊಟ್ಟ ತಕ್ಷಣ ನೋಡೋದೆ ಆಮೇಲೆ. ಅಷ್ಟರೊಳಗೆ ನಮ್ಮ ಅಮ್ಮ ಇಲ್ಲಿ ಕಡುಬು ಮಾಡಲಿಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ರು. ಗೊತ್ತಲ್ಲ ಹಳ್ಳಿ ಸೈಡ್ ಹೆಂಗಿರುತ್ತೆ ಅಂತ. ನಮ್ಮನೆ ಸ್ವಲ್ಪ ಆಗಿನ ಕಾಲ, ತುಂಬ ಹಳೆ ಕಾಲದ ಮನೆ. ಹಾಗೆಯೇ ನಮ್ಮಮ್ಮ ಕಡುಬು ಮಾಡಲಿಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅವ್ರು ಮಾಡ್ಕೊಳ್ಳಿ ಅಂತ ಹೇಳಿಬಿಟ್ಟು ನಾವು ಕೂಡ ಜಮೀನು ಹತ್ರ ಹೋಗಿ ಬರೋಣ ಅಂತ ಹೇಳಿ ಆಚೆ ಬಂದ್ವಿ. ಅಷ್ಟರೊಳಗೆ ನಮ್ಮ ದೊಡ್ಡಮ್ಮ ದೊಡ್ಡಪ್ಪ ಎಲ್ಲ ಹೊರಗಡೆ ನಿಂತಿದ್ದರು. ಅವ್ರ ಸೊಸೆನ ಮತ್ತು ಮಗನ ಊರಿಗೆ ಕಳಿಸ್ತಾಯಿದ್ರು. ನಮ್ಮ ಅತ್ತಿಗೆ ಆಗಬೇಕು ಅವರು. ಅವರು ಕೂಡ ಊರಿಗೆ ಹೊರಟಿದ್ರು. ನಾವು ಬಂದ್ವಿ, ಅವ್ರು ಹೊರಟರು. ಮಗಳು ಮಾತ್ರ ತುಂಬ ಹಠ ಮಾಡ್ತಿದ್ಲು, ಬೇಗ ಹೋಗೋಣ ಅಂತ ಹೇಳಿ. ತ ಸಖತ್ ಚೂಟಿಯಾಗಿದ್ದಾಳೆ. ನನ್ನ ತಂಗಿ ಕೂಡ ಮಾತಾಡ್ಸ್ತಿದ್ದಾಳೆ. ಅವರು ಕೂಡ ಊರಿಗೆ ಹೊರಟಿದ್ರು ಅವ್ರೂರಿಗೆ. ಇನ್ನು ಹೆಣ್ಮಕ್ಳಿಗೆಲ್ಲ ಗೊತ್ತಲ್ಲ, ಮನೇಲೆಲ್ಲ ಪೂಜೆ ಮುಗಿಸಿ ಅವ್ರವ್ರ ಊರಿಗೆ ಹೋಗೋದೇ ಒಂದು ವಿಶೇಷ. ನಾವು ಬಂದ್ವಿ, ನಮ್ಮ ಅತ್ತಿಗೆ ಹೊರಟರು ಊರಿಗೆ. ಸರಿ ಅಂತ ಹೇಳಿ ನಾನು ನನ್ನ ಫ್ರೆಂಡ್ಸು, ನನ್ನ ತಂಗಿ ಮತ್ತು ನಮ್ಮ ಯಜಮಾನ್ರು, ನಮ್ಮ ಮಕ್ಕಳು ಎಲ್ಲರೂ ಸೇರಿ ಶುಂಠಿ ಹಾಕಿದ್ರಲ್ಲ ನಮ್ಮ ಮನೆಯಲ್ಲಿ, ಸೊ ಹಂಗಾಗಿ ಶುಂಠಿನ ನೋಡ್ಕೊಬರೋಣ ಅಂತ ಹೇಳಿ ನಾವು ಹೊರಟ್ವಿ. ನೋಡಿ, ಅವಳು ಕೈಯಲ್ಲಿ ದುಡ್ಡಿಟ್ಕೊಂಡು ಏನು ಖುಷಿಯಾಗಿ ನಿಂತಿದ್ದಾಳೆ. ಕೊಡು ಅಂದರೂ ಕೊಡ್ತಾಯಿಲ್ಲ. ಸಖತ್ತು ಹಠ ಮಾಡ್ತಿದ್ಲು. ಅವಳಿಗೆ ಎಷ್ಟೊತ್ತಿಗೆ ಅವ್ರ ಅಜ್ಜಿ ಊರಿಗೆ ಹೋಗೋಣ ಅನ್ನೋ ಥರ ಆಗಿಬಿಟ್ಟಿದೆ ಅನಿಸುತ್ತೆ. ಹಾಗಾಗಿ ಅವಳು ಸಖತ್ ತರಲೆ ಇತ್ತು, ಸಖತ್ತು ಅಂದರೆ ಕ್ಯೂಟ್ ಕ್ಯೂಟಾಗಿ ಮಾತಾಡ್ತಾಳೆ. ಸರಿ ಅಂತ ಹೇಳಿ ಅತ್ತಿಗೆ ಮತ್ತು ಅಣ್ಣನೂ ಹೊರಟರು. ನಾವು ಬಂದ್ವಿ, ಅವ್ರು ಹೊರಟರು. ಸರಿ ಅಂತ ಹೇಳಿಬಿಟ್ಟು ಅವರು ಹೋದ್ಮೇಲೆ ನಾವು ಕೂಡ ಜಮೀನು ಹತ್ರ ಹೋಗೋಣ ಅಂತ ಹೇಳಿ ಕಾರಲ್ಲೇ ಹೋದ್ವಿ. ಬಟ್ ಜಮೀನು ಹತ್ರ ಅಲ್ಲಿ ಮುಂದೆ ಕಾರ್ ಪಾರ್ಕಿಂಗು ಇಲ್ಲ, ಸ್ವಲ್ಪ ದೂರ ನಡಿಬೇಕಾಗತ್ತೆ. ಹಾಗಾಗಿ ನಾವು ಕೂಡ ಕಾರಲ್ಲೇ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ಈಗ ಹೊಲ್ದ ಹತ್ರ ಹೋದರೆ ಅಲ್ಲೂ ಕೂಡ ನಮ್ಮ ಚಿಕ್ಕಪ್ಪ ದೊಡ್ಡ ಚಿಕ್ಕಪ್ಪಂದ್ರ ಮನೆ ಕೂಡ ಅಲ್ಲೂ ಇದೆ. ಸರಿ ಅಂತ ಹೇಳಿಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಯಾಕೋ ಗೊತ್ತಿಲ್ಲ, ಹಬ್ಬದ ಹಿಂದಿನ ದಿನ ಆಗಿದ್ದ ಇನ್ಸಿಡೆಂಟ್ನ ನೆನೆಸ್ಕೊಂಡ್ರೆ ಬೇಜಾರಾಗುತ್ತೆ. ಯಾಕೆಂದರೆ ನನ್ನ ಫ್ರೆಂಡ್ ಹಸ್ಬೆಂಡ್ ಡೆತ್ ಆದರು. ಸೊ ಹಾಗಾಗಿ ಸ್ವಲ್ಪ ಬೇಜಾರಾಯಿತು ಹಬ್ಬ ಎಲ್ಲ ಮಾಡಲಿಕ್ಕೆ. ಒಂಥರ ನಾವು ಹಾಸನಲ್ಲಿ ಅಡ್ ಒಂದು ಏನೇ ಮಾಡಬೇಕಂದ್ರೂ ಕೂಡ ಮೂಡ್ ಕೂಡ ಬರಲಿಲ್ಲ. ಹಾಗಾಗಿ ಸ್ವಲ್ಪ ಮೈಂಡ್ ಸ್ವಲ್ಪ ರಿಫ್ರೆಶ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಊರಿಗೆ ಬಂದ್ವಿ. ಇದು ನಮ್ಮೂರಲ್ಲಿ ಹೋಗಬೇಕಾದ್ರೆ ಇದನ್ನು ನಾವು ಚಿಕ್ಕೆರೆ ಅಂತ ಕರಿತೀವಿ, ಚಿಕ್ಕ ಕೆರೆ ಅಂತ. ಮುಂದೆ ಹೋದರೆ ಇನ್ನೊಂದು ಹೊಸಕೆರೆ ಅಂತ ಇದೆ. ಸೊ ಅಲ್ಲಿಗೆ ಹೋಗಿರಲಿಲ್ಲ. ನಮ್ಮ ಜಮೀನ ಹತ್ರನೇ ಈ ಕೆರೆ ಇರೋದ್ರಿಂದ ಇದನ್ನು ಚಿಕ್ಕೆರೆ ಅಂತೀವಿ. ಮತ್ತು ಗೌರಿ ಹಬ್ಬದ ದಿನ ಎಲ್ಲ ಎಲ್ಲರೂ ಕೂಡ ಬಂದು ಇಲ್ಲೇ ಪೂಜೆ ಮಾಡ್ತಾರೆ. ಗಂಗೆ ಪೂಜೆನ ಮಾಡೋದು ಪ್ರತಿ ವರ್ಷವೂ ಗಂಗೆ ಪೂಜೆನ ಇಲ್ಲೇ ಮಾಡ್ತಾರೆ. ಗೌರಿ ಹಬ್ಬದ ದಿನ ಬಂದಿದ್ದರೆ ನಾನು ತುಂಬಾ ಚೆನ್ನಾಗಿರೋದು ಎಕ್ಸ್ಪೀರಿಯೆನ್ಸ್ ಕೂಡ. ಏಕೆಂದರೆ ಎಲ್ಲರೂ ಕೂಡ ದೊಡ್ಡವರು ಎಲ್ಲರೂ ಕೂಡ ಬಂದು ಇಲ್ಲಿ ಗೌರಿ ಪೂಜೆನ ಮಾಡ್ತಾರೆ. ಹೊಸ್ದಾಗಿರೋ ಹೊಸ್ದಾಗಿ ಮದುವೆ ಆಗಿರೋಂಥ ಹೆಣ್ಮಕ್ಳಿಗೆ ತುಂಬಾ ವಿಶೇಷ ಅಂತ ಹೇಳ್ಬೋದು. ಇಲ್ಲಿ ಬಾಗಿನ ಕೊಡಿಸೋದಾಗಿರ್ಬೋದು ಪ್ರತಿಯೊಂದನ್ನು ಇಲ್ಲೇ ಬಂದು ಮಾಡ್ತಾರೆ ಆಯಿತಾ ನಮ್ಮೂರಲ್ಲಿ. ನೋಡಿ ಇಲ್ಲಿ ಹೋಗ್ತಿದ್ದೀವಲ್ವಾ, ಇದು ನಮ್ಮ ಚಿಕ್ಕಪ್ಪನ ಮನೆ. ಸರಿ ಅಂತ ಹೇಳಿಬಿಟ್ಟು ನಾವು ಕಾರ್ ಪಾರ್ಕಿಂಗ್ನ ಮಾಡಿ ಜಮೀನು ಹತ್ರ ಹೊರಟ್ವಿ. ನನ್ನ ಫ್ರೆಂಡ್ ಮಗ ಅಂತೂ ಎಲ್ಲಿ ಹೋಗ್ತಿದ್ದೀವಿ ಎಲ್ಲಿ ಹೋಗ್ತಿದ್ದೀವಿ ಅನ್ನೋ ಒಂದು <laughs> ಕ್ಯೂರಿಯಾಸಿಟಿಲಿ ಅವನು ತುಂಬ ಭಯನೇ ಪಟ್ಕೋತಿರ್ಲಿಲ್ಲ, ಸುಮ್ಮನೆ ಆರಾಮಾಗಿ ಹೋಗ್ತಾಯಿದ್ದ. ಹಾಗೆಯೇ ಎಲ್ಲರೂ ಕೂಡ ನಾವೆಲ್ಲರೂ ಜಮೀನು ಹತ್ರ ಹೋಗ್ತಾಯಿದ್ದೀವಿ. ನನಗೂ ಕೂಡ ನಾನು ಜಮೀನು ಹತ್ರ ಬಂದು ತುಂಬಾ ವರ್ಷ ಆಗೋಗಿತ್ತು ಆಯಿತಾ. ಆಲ್ಮೋಸ್ಟ್ ನಾನು ಚಿಕ್ಕವಳಿದ್ದಾಗ ಜೋಳ ಹಾಕಿರೋರು ನಮ್ಮ ಮನೇಲಿ, ಆವಾಗ ಬರ್ತಿದ್ದೆ ಅಷ್ಟೇ. ಅಂದರೆ ಆವಾಗ ಜೋಳ ನೋಡ್ಕೊಳ್ಳಿಕ್ಕೆ ಅಂತ ಬರ್ತಾಯಿದ್ವಿ, ಜೋಳ ಹಾಕೋದಾಗಿರ್ಬೋದು ಆ ಥರ ಎಲ್ಲ ಜಾಸ್ತಿ ವರ್ಕೇನು ಮಾಡಿಲ್ಲ ಅಲ್ಲಿ. ಆದರೆ ಸಿಂಪಲಾಗಿ ಯಾವಾಗಲೂ ಒಂದು ವರ್ಷ ಜೋಳನ ಹಾಕ್ತಾಯಿದ್ರು, ಆವಾಗ ಮಾತ್ರ ಅಷ್ಟೇ ನಾವು ಬರ್ತಾಯಿದ್ವಿ. ಬಟ್ ಇವಾಗೆಲ್ಲ ಚೇಂಜ್ ಆಗಿಬಿಟ್ಟಿದೆ. ಇಲ್ಲಿ ಮನೆಗಳು ಯಾವುದೂ ಇರಲಿಲ್ಲ ಆವಾಗ. ಇವಾಗ ಏನು ಮಾಡಿದ್ದಾರೆ ಅಂದರೆ ತುಂಬ ಮನೆಗಳನ್ನ ಅವ್ರವ್ರ ಜಮೀನು ಹತ್ರನೇ ಕಟ್ಕೊಂಡಿದ್ದಾರೆ. ಹಾಗಾಗಿ ಸ್ವಲ್ಪ ಇಲ್ಲೂ ಕೂಡ ಇಂಪ್ರೂವ್ಮೆಂಟ್ ಆಗಿದೆ. ಬಟ್ ಯಾರಿಗೆ ಆದರೂ ಜಮೀನು ಹತ್ರ ಮನೆ ಕಟ್ಕೊಳ್ಳೋದು ಭಯ ಅನಿಸುತ್ತೆ. ಮುಂಚೆ ಎಲ್ಲ ತುಂಬಾ ಭಯ ಪಡ್ತಿದ್ರು. ಸೊ ಹಾಗಾಗಿ ನನ್ನ ತಂಗಿ ಗಂಡ ಮುಂಚೆನೇ ಬಂದಿದ್ದರು, ನಾವು ಬಂದಾಗ ಅವ್ರು ಇರಲಿಲ್ಲ, ಜಮೀನು ಹತ್ರನೇ ಬಂದಿದ್ದರು. ನೋಡಿ ಇಲ್ಲಿ ಶುಂಠಿ ಹಾಕಿದರು, ಏನು ಸಖತ್ತಾಗಿ ಬಂದಿದೆ ನೋಡಿ ಶುಂಠಿ. ನಾವು ಕೂಡ ಬಂದ್ವಿ. ನಾನು ಆಲ್ಮೋಸ್ಟ್ ನೋಡಿರಲಿಲ್ಲ ಆಯಿತಾ ಜಮೀನು, ತುಂಬಾ ವರ್ಷಗಳಾಗೋಗಿತ್ತು ನಮ್ಮ ಜಮೀನಿಗೆ ಬಂದು. ಹಾಗಾಗಿ ಮದುವೆ ಆಗೋಕ್ಕಿಂತ ಮುಂಚೆ ಏನು ಬಂದಿರಲಿಲ್ಲ, ಆವಾಗಲೂ ಒಂದು ಸಾರಿ ಅಷ್ಟೇ ಬಂದಿದ್ದು ಅನಿಸುತ್ತೆ. ಅದಾದಮೇಲೆ ನಾನು ಬಂದೇ ಇಲ್ಲ ಆಯಿತಾ. ಹಾಗಾಗಿ ನನಗೆ ಶುಂಠಿನ ನೋಡಿ ತುಂಬಾ ಖುಷಿ ಆಯಿತು, ತುಂಬ ಚೆನ್ನಾಗಿ ಬರ್ತಾ ಇದೆ. ಇವಾಗೆಲ್ಲ ನಮ್ಮ ಅಪ್ಪ ಅಮ್ಮ ನನ್ನ ತಂಗಿ ಗಂಡ ಎಲ್ಲರೂ ಸೇರಿಕೊಂಡು ಕಳೆ ಎಲ್ಲ ಕೀಳೋದಾಗಿರ್ಬೋದು ಎಲ್ಲ ಅದ್ರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು. ಸ್ವಲ್ಪ ಅವ್ರಿಗೂ ಏನಾಗಿದೆ ಅಂದರೆ ಸ್ವಲ್ಪ ಕೆಲಸ ಜಾಸ್ತಿ ಆಗಿಬಿಟ್ಟಿದೆ. ಬಟ್ ಶುಂಠಿ ರೇಟ್ ಇದ್ದಾಗ ಒಳ್ಳೆ ಬೆಲೆ ಬಂದರೆ ಸಾಕಾಗಿದೆ ಆಯಿತಾ. ಯಾಕೆಂದರೆ ಅವ್ರು ಪಟ್ಟಿರೋ ಪರಿಶ್ರಮಕ್ಕೆ ಇದೇ ಫಸ್ಟ್ ಟೈಮ್ ನಾವು ಜಮೀನು ಇಸ್ಕೊಂಡು ಈ ಥರ ಮಾಡಿರೋದು. ಇಲ್ಲೊಂದು ಹುಳ ಹೋಗ್ತೈತೆ ಆಯಿತಾ. ಆ ಹುಳ ನಿಮ್ಗೆ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಆಯಿತಾ, ಏನು ಹುಳ ಅಂತ ಹೇಳಿ. ನಿಮ್ಗೆ ಯಾರಿಗಾದ್ರೂ ಗೊತ್ತಾ ಈ ಹುಳದ ಹೆಸ್ರು ಏನು ಅಂತ ಹೇಳಿ? ನಾನು ಸುಮ್ಮನೆ ಅದನ್ನು ಕೈಯಲ್ಲಿ ಹಿಡ್ಕೋತಾ ಇದ್ವಿ ಗೊತ್ತಾ, ಬಣ್ಣ ಬಿಡುತ್ತೆ ಅಂತ ಹೇಳಿ. ಏನು ಮಾಡಲ್ಲ ಆಯಿತಾ, ನನ್ಗೆ ಅನ್ಸಿದ ಪ್ರಕಾರ ಅದೇನು ಮಾಡಲ್ಲ. ಶುಂಠಿ ಕ ಮಾತ್ರ ಸಖತ್ತಾಗಿ ಬಂದಿತ್ತು. ಹಾಗೆ ನಾವು ಕೂಡ ಶುಂಠಿನೆಲ್ಲ ನೋಡ್ತಾ ಹಾಗೆಯೇ ನಮ್ಮ ಚಿಕ್ಕಪ್ಪ ಅವರು ಜೋಳ ಹಾಕಿದರು ಪಕ್ಕದಲ್ಲೇ. ಸರಿ ಅಂತ ಹೇಳಿ ನಾವು ಕೂಡ ಜೋಳನ ಒಂದು ಎರಡೆರಡು ಕಿತ್ಕೊಂಡ್ವಿ ಅಷ್ಟೇ. ಯಾಕೆಂದರೆ ಜಾಸ್ತಿ ಕಿತ್ಕೊಳ್ಳೋಕೆ ನಮಗೆ ಇಲ್ಲಿ ಸಿಟಿಲೂ ಕೂಡ ಇರುತ್ತಲ್ವ, ಅಲ್ಲಿಂದ ಕಿತ್ಕೊಬರೋದು ನಮಗೆ ಅಲ್ಲೇ ಜಮೀನು ಹತ್ರನೇ ಸುಟ್ಕೊಂಡು ತಿಂದರೆ ಚೆನ್ನಾಗಿರ್ತಿತ್ತು. ಹಂಗೂ ಅಂದ್ಕೊಂಡ್ವಿ ಒಂದು ಮ್ಯಾಚ್ ಬಾಕ್ಸ್ ತಂದಿದ್ರೆ ಸರಿಯಾಗಿರೋದೇನೋ ಅಂತ. ಹಾಗೆಯೇ ನಾನು ಕೂಡ ನನ್ನ ತಂಗಿ ಗಂಡನ ಮಾತಾಡ್ಸೋಣ ಅಂತ ಹೇಳ್ಬಿಟ್ಟು ಬಂದೆ. ಏಕೆಂದರೆ ನಾನು ಅಲ್ಲಿ ಊರಿಗೆ ಹೋಗ್ಬೇಕಾದ್ರೆ ಇದೇ ಡ್ರೆಸ್ಸಲ್ಲಿ ಹೋದರೆ ಪೂಜೆ ಎಲ್ಲ ಮಾಡಿಸ್ಬೋದು ಅಂದ್ಬಿಟ್ಟು ಹೋಗಿದ್ದೆ. ಹೋಗಿ ವಾಪಸ್ ಬರೋದಲ್ವ, ಡ್ರೆಸ್ ಎಲ್ಲ ತೊಗೊಂಡು ಹೋಗೋದು ಬೇಡ ಅಂತ ಹೇಳಿ ಹೋದೆ. ಬಟ್ ಜಮೀನು ಹತ್ರ ಹೋಗ್ತೀವಿ ಅಂತ ನನಗೆ ಖಂಡಿತ ಗೊತ್ತಿರಲಿಲ್ಲ. ಯಾಕೆಂದರೆ ಜಮೀನಿಗೆ ಈ ಥರ ಸೀರೆ ಉಟ್ಕೊಂಡು ಹೋಗೋದು ಅದೆಲ್ಲ ಅಷ್ಟು ಒಳ್ಳೆಯದಲ್ಲ, ಸೇಫ್ ಅಲ್ಲ ಅನಿಸುತ್ತೆ. ಆದರೂ ಕೂಡ ನಾನು ಏನು ಮಾಡೋಕ್ಕಾಗಲ್ಲ, ಡ್ರೆಸ್ ತೊಗೊಂಡು ಹೋಗಿರಲಿಲ್ಲ, ರಿಟರ್ನ್ ಬರೋದಲ್ವಾ ಅಂತ ಹೇಳಿ ದೇವಸ್ಥಾನಕ್ಕೂ ಕೂಡ ಹೋಗಬೇಕಾಗಿತ್ತು. ಸೊ ಹಾಗಾಗಿ ಹಾಗೇ ಹೋಗಿದ್ದೆ ಸ್ಯಾರಿನಲ್ಲೇ. ಬಟ್ ಹೆಲ್ತ್ ಇಶ್ಯೂ ಆಗುತ್ತೆ, ಸೋಕಾಗುತ್ತೆ ಅನ್ನೋ ಹಳ್ಳಿ ಕಡೆ ಒಂದು ಫೀಲ್ ಕೂಡ ಇದೆ. ಹಾಗೆಯೇ ನಾನು ಕೂಡ ಹಸಿ ಜೋಳನ ಸಿಪ್ಪೆ ತೆಗಿತಾ ಇದ್ದೆ, ಅದನ್ನು ತಿನ್ನೋಣ ಅಂತ ಹೇಳಿ. ಅಲ್ಲಿ ಪಕ್ಕದಲ್ಲಿ ಗೆಣಸು ಕೂಡ ಬೆಳೆದಿದ್ರು ಆಯಿತಾ, ಏನು ದಪ್ಪ ದಪ್ಪ ಗೆಣಸು ಆಯಿತಾ, ಅದು ಕೂಡ ದಪ್ಪ ದಪ್ಪ ಗೆಣಸು. ನನಗೇನು ಇಲ್ಲಿ ನಮ್ಮ ಕಡೆ ಸಣ್ಣ ಸಣ್ಣದಾಗಿ ಕಲರಾಗಿರುತ್ತಲ್ವ, ಸೊ ಅದು ಎಷ್ಟು ದಪ್ಪ ಇದೆ ನೋಡಿ ಗೆಣಸು. ಅದನ್ನು ನಮ್ಮನೆಯವ್ರು ನೋಡ್ತಾಯಿದ್ರು, ಏನಿಷ್ಟು ದಪ್ಪ ಬಂದಿದೆ ಗೆಣಸು ಅಂತ ಹೇಳಿ. ಹಾಗೆಯೇ ಶುಂಠಿ ಇನ್ನೊಂದು ನಾಲ್ಕು ತಿಂಗಳಲ್ಲಿ ಬಂದುಬಿಡುತ್ತೆ. ಈ ನಾಲ್ಕು ತಿಂಗಳಲ್ಲಿ ಶುಂಠಿ ಕ ಕೀಳೋದು ಇದೆಲ್ಲ ಮಾಡಬೇಕಾಗುತ್ತೆ. ಸೊ ನಾವು ಹಾಗೆಯೇ ಅಲ್ಲೆಲ್ಲ ನೋಡ್ಕೊಂಡಿದ್ದಾಯಿತು. ಸೊ ಹಾಗೆಯೇ ರಿಟರ್ನ್ ಮನೆಗೆ ಹೊರಟ್ವಿ. ಮನೆಗೆ ಹೋಗಿದಾಗ ಅಮ್ಮ ಎಲ್ಲ ಪ್ರಿಪೇರ್ ಮಾಡ್ಕೋತಾಯಿದ್ರು. ಅಂದರೆ ಇಲ್ಲಿ ನಮ್ಮ ಚಿಕ್ಕಪ್ಪನ ಮನೆ ಇದೆಯಲ್ಲ, ನಾನು ಆವಾಗಲೇ ತೋರಿಸ್ದೆ ಅಲ್ವಾ, ನಮ್ಮ ಜಮೀನು ಪಕ್ಕನೇ ಇಲ್ಲಿ ಚಿಕ್ಕಪ್ಪನ ಮನೆ ಇದೆ ಅಂತ. ಇವ್ರ ಮನೆಗೂ ಕೂಡ ಬಂದೆ. ಹಳ್ಳಿ ಮನೆಗಳು ಕಣ್ ಸಾಮಾನ್ಯವಾಗಿ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ. ಇಲ್ಲಿ ಹೋದ ತಕ್ಷಣ ಬೆಕ್ಕಂತೂ ಏನು ಕ್ಯೂಟಾಗಿತ್ತು ಗೊತ್ತಾ, ಸಖತ್ ಕ್ಯೂಟಾಗಿ ಏನು ರಾಜ ಮಲಗ್ದಂಗೆ ಮಲಗಿತ್ತು.
ಕೇಳಿ.
ನಂಗಂತೂ ಸಖತ್ ಖುಷಿ ಆಯಿತು ಆ ಬೆಕ್ಕನ್ನು ನೋಡಿ.
ಅದು ಸುಖ ಯಾಕೆ?
ನನ್ನ
ಅದು ಸುಖ ಯಾಕೆ?
ಹಬ್ಬದ ಊಟ ತಿನ್ಬಿಟ್ಟು ಮಲಗ್ಬಿಟ್ಟದೆ
ಮಗಳಂತೂ, ಅಂದರೆ ನನ್ನ ತಂಗಿ ಮಗಳಂತೂ ಆ ಬೆಕ್ಕು ಬಿಟ್ಟು
ಅಲ್ಲ,
ಅರಗ್ಲಿ ಅಂತ.
ಅಲ್ಲಾಡಲಿಲ್ಲ, ಅಷ್ಟು ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿತ್ತು ಆಯಿತಾ.
ಏನೇ ಆದ್ರೂ ಅದು ಸುಖ ಸುಖ ಕಣವ.
ನಮ್ಮನೆಯವ್ರಿಗೆ ಬೆಕ್ಕಂದರೆ ಇಷ್ಟ, ಯಾಕೆಂದರೆ ನಾವು ಮಂಡೀಲಿ ಸಾಕ್ತಿರ್ತೀವಲ್ಲ, ಸೊ ಹಂಗಾಗಿ
ನಮ್ಮ ಹತ್ರ ಹಿಂಗಿರೋದೇ ಇಲ್ಲ.
ಚಿನಿ ಬೆಕ್ಕು.
ಬೆಕ್ಕಂದರೆ ತುಂಬಾ ಇಷ್ಟಪಡ್ತಾರೆ.
ಕೇಳಿ.
ಹಾಗೆ ನನ್ನ ತಂಗಿ ಕೂಡ ನೋಡಿ ನೋಡಿ ಎಷ್ಟು ಚಂದ ಆಕ್ಳಿಸ್ತಿದೆ
ಅದು ಸುಖ ಯಾಕೆ?
ಅದು ಸುಖ ಯಾಕೆ?
ಅಲ್ವಾ, ಒಳ್ಳೆ ಅಮೌಂಟ್ ಕೊಟ್ಟು
ಹಬ್ಬದ ಊಟ ತಿನ್ಬಿಟ್ಟು ಮಲಗ್ಬಿಟ್ಟದೆ ಅರಗ್ಲಿ ಅಂತ.
ಅಲ್ಲ, ಏನೇ ಆದ್ರೂ ಅದು ಸುಖ ಸುಖ ಕಣವ.
ತಂದಿರ್ತೀವಲ್ಲ ಫಾರ್ಮಿಂದ, ಆ ಥರ ಇತ್ತದು ಬೆಕ್ಕು. ಇವ್ರ ಮನೇಲಿರೋದು ಸಖತ್ತು ನಿಜವಾಗ್ಲೂ.
ನಮ್ಮ ಹತ್ರ.
ನನಗಂತೂ ಆ ಬೆಕ್ಕು ನೋಡ್ತಾಯಿದ್ರೆ ನಿಜವಾಗ್ಲೂ ಅಲ್ಲೇ ನೋಡ್ತಾ ಇರಬೇಕು ಅನ್ಸೋದು, ಅಷ್ಟು ಚೆನ್ನಾಗಿತ್ತು ಕ್ಯೂಟ್ ಕ್ಯೂಟಾಗಿ. ಹಾಗೆಯೇ ನನ್ನ ತಂಗಿ ಮಗಳಂತೂ ಬೆಕ್ಕು ಬಿಟ್ಟು ಅಲ್ಲಾಡಲಿಲ್ಲ. ಸರಿ ಅಂತ ಹೇಳಿ ಅವ್ರ ಮನೇಲಿ ಕಾಫಿ ಟೀ ಎಲ್ಲ ಕುಡಿದು, ನಮ್ಮ ಅಜ್ಜಿ ನೋಡಿ ಎಷ್ಟು ಚಂದ ಗೊತ್ತಾ, ಹಳೆ ಕಾಲದವ್ರು ನೋಡಿದ್ರಲ್ಲ ಹೆಂಗೆ ಅಂತ ಹೇಳಿ. ಅವ್ರು ನಮ್ಮ ಚಿಕ್ಕಪ್ಪ, ಆಂಟಿ, ನಮ್ಮ ಅಜ್ಜಿ ಮತ್ತು ನನ್ನ ತಮ್ಮನ ಹೆಂಡತಿ ಎಲ್ಲ ಹೊರಗಡೆ ನಿಂತಿದ್ರು ನಮ್ಮನ್ನ ಕಳಿಸ್ಲಿಕ್ಕೆ ಅಂತ ಹೇಳಿ. ನಾವು ಕೂಡ ಬಂದು ಅಮ್ಮ ಮನೆಗೆ ಬಂದ್ವಿ ವಾಪಸ್ಸು. ನಮ್ಮಮ್ಮ ಅಷ್ಟರೊಳಗೆ ನಾವು ಬರೋ ಹೊತ್ತಿಗೆ ಕಡುಬೆಲ್ಲ ಮಾಡ್ತಾಯಿದ್ರು. ನೀವು ಮೂರು ಜನನೂ ಹೋಗ್ಬಿಟ್ರೆ ಎಲ್ಲ ಒಬ್ಬಳೇ ಮಾಡಬೇಕು ಅಂತ ಬೇಜಾರು ಮಾಡ್ಕೋತಿದ್ರು. ನಮ್ಮಮ್ಮ ಕಡುಬಿಗೆಲ್ಲ ರೆಡಿ ಮಾಡ್ಕೊತಾ ಕೂತಿದ್ರು. ನಾವು ಕೂಡ ಕಡುಬೆಲ್ಲ ತಿಂದು ಊಟನ ಮುಗಿಸಿ ರಿಟರ್ನ್ ಹಾಸನಿಗೆ ಹೊರಟ್ವಿ. ಹಾಸನ್ಗೆ ಹೋಗ್ಬೇಕಂದ್ರೆ ಆನ್ the way ಈಗ ಅತ್ತೆ ಮನೆಗೆ ಹೋಗಬೇಕಿತ್ತು ಬೆಟ್ಟದಪುರಕ್ಕೆ. ಅಲ್ಲೂ ಕೂಡ ಹೋಗಿ ನಾವು ಕೂಡ ಸಂಜೆ ಹೊತ್ತಿಗೆ ರಿಟರ್ನ್ ಆದ್ವಿ. ಒಂದು ಹತ್ತುವರೆ ಅಷ್ಟರೊಳಗೆ ನಾವು ಹಾಸನಿಗೆ ರಿಟರ್ನ್ ಆದ್ವಿ. ಸೊ ಯಾರಿಗೆಲ್ಲ ಈ ಲಾಗ್ ಇಷ್ಟ ಆಗಿದೆ ಅಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಿದ್ದೀನಿ. ಬಾಯ್, ಎಲ್ರಿಗೂ ಒಳ್ಳೆಯದಾಗಲಿ, ಹೀಗೆ ನಿಮ್ಮ ಸಹಕಾರ ಸಪೋರ್ಟ್ ನಮಗೆ ಇರಬೇಕು ಅಂತ ಹೇಳ್ತಾ ಇವತ್ತಿನ ಲಾಗ್ನ ಮುಗಿಸ್ತಿದ್ದೀನಿ. ಬಾಯ್ ಎಲ್ರಿಗೂ.